ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪ ಅಂತಂದರೆ reality shifting ಅಥವಾ ರಿಯಾಲಿಟಿ ಟ್ರಾನ್ಸ್ಸರ್ಫಿಂಗ್ ಅಂದರೆ ಏನು ಅಂತ ಒಂದು ಆ ಕಾನ್ಸೆಪ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇದು ಯಾಕೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಈ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಅಂತಂದರೆ, ಮ್ಯಾನಿಫೆಸ್ಟೇಷನ್ ಆಗುವ ಮೂಮೆಂಟಲ್ಲಿ ಲೈಕ್ ಅದು ಹೇಗಾಗುತ್ತೆ ಅಂತ ಹೇಳಿ ಎಷ್ಟೊಂದು ಜನರಿಗೆ ಗೊತ್ತಿರಲ್ಲ, ಅಥವಾ ಅದು ಆಗಿದೆಯೋ ಇಲ್ಲೋ ಅಂತ ತಿಳ್ಕೊಳ್ಳೋಕೆ ಏನಾದರೂ ಮೆಥಡ್ಸ್ ಇದೆಯಾ ಆ ಥರ ಏನಾದರೂ ಅಂತ ಹೇಳಿ ಎಷ್ಟೋ ಜನರಿಗೆ ಡೌಟ್ಸ್ ಇರ್ಬೋದು. ಸೊ ಈ ಥರ ಒಂದು ಘಟನೆಗಳು ನಡೆದಾಗ ಯಾವ ಥರ ಫೀಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಮಾತಾಡ್ತಾ ಹೋಗ್ತೀನಿ. ಮತ್ತು ಈ ಥರ ಘಟನೆಗಳನ್ನು ಫೀಲ್ ಮಾಡಬೇಕು ಅಂದರೆ ಏನಾದರೂ ಟೆಕ್ನಿಕಲನ್ನು ಫಾಲೋ ಮಾಡಬೇಕಾ ಅಥವಾ ಬೇಸಿಕಲಿ ಹೇಗೆ ಇದು reality shifting ಅಂತ ಆಗೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೊದಲಿಗೆ ಇಂಟ್ರೊಡಕ್ಷನಲ್ಲಿ reality shifting ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಅನಾಲಜಿ ಕೊಡ್ತೀನಿ ಲೇಮನ್ ಟರ್ಮ್ಸಲ್ಲಿ, ಆಯಿತಾ? ತುಂಬ ಕಷ್ಟ ಪದಗಳು ಅಂತ ಅನಿಸಿದರೆ, ಒಂದು ದಿನ ನೀವು ಲೈಕ್ ನಾರ್ಮಲ್ ವ್ಯಕ್ತಿ ಆಗಿದ್ದೀರಿ ಈ ಜೀವನದಲ್ಲಿ ಅಂತ ಅಂದ್ಕೊಳ್ಳೋಣ. ಜಸ್ಟ್ ಇಮ್ಯಾಜಿನೇಷನಲ್ಲಿ ನಾರ್ಮಲ್ ವ್ಯಕ್ತಿಗಳು, ನಾರ್ಮಲ್ ಕೆಲಸ, ನಾರ್ಮಲ್ ಮನೆಯಲ್ಲಿ ಇದ್ದೀವಿ, ಆಯಿತಾ? ಅಷ್ಟೊಂದು ಶ್ರೀಮಂತರು ಅಲ್ಲ, ಅಷ್ಟೊಂದು ಬಡವಲ್ಲ, ಲೈಕ್ ನಾರ್ಮಲ್ ರೇಂಜಲ್ಲಿ ಇದ್ದೀವಿ ಅಂತ. ದಿನಾಲು ವರ್ಕಿಗೆ ಹೋಗ್ತಾ ಇರ್ತೀರಿ ನೀವು. ಜಸ್ಟ್ ಒಂದು ಎಕ್ಸಾಂಪಲ್, ವರ್ಕಿಗೆ ಹೋಗುವ ದಾರಿಯಲ್ಲಿ ಒಬ್ಬ ಅತಿ ದೊಡ್ಡ ಶ್ರೀಮಂತರ ಮನೆಯನ್ನು ನೀವು ನೋಡ್ತಾ ಇರ್ತೀರಿ. ದಿನಾಲು ಪಾಸ್ ಆಗುವಾಗ, ಬೆಳಿಗ್ಗೆ ಹೋಗುವಾಗ, ಸಂಜೆ ಬರುವಾಗ ಆ ಒಂದು ಶ್ರೀಮಂತರ ಮನ್ ಶ್ರೀಮಂತನ ಮನೆಯೆಲ್ಲ ನೀವು ನೋಡ್ತಾ ಇರ್ತೀರಿ. ದೊಡ್ಡ ಅರಮನೆ ಥರ ಇರುತ್ತೆ ಎಲ್ಲ, ಅಲ್ಲಿ ಫ್ಲವರಿಂಗ್ ಪ್ಲ್ಯಾಂಟ್ಸು, ದೊಡ್ಡ ಕಾರ್ಗಳೆಲ್ಲ ಇರುತ್ತೆ. ನೀವು ದಿನ ನೋಡ್ತಾ ಇರ್ತೀರಿ ನೋಡ್ತಾ ಇರ್ತೀರಿ. ಹ್ಯೂಮನ್ ಮೈಂಡ್ ಸ್ವಲ್ಪ ಕ್ಯೂರಿಯಸ್ ಅಲ್ವಾ? ಸೊ ಏನು ಅನ್ಕೊಳ್ಳುತ್ತೆ, ಈ ಮನೆ ಒಳಗೆ ಇದ್ದರೆ ಹೇಗೆ ಅನ್ನಿಸ್ಬೋದು, ಈ ಮನೆ ಒಳಗೆ ಇರೋರಿಗೆ ಯಾವ ಥರ ಫೀಲ್ ಆಗ್ತಿರ್ಬೋದು, ಈ ಮನೆ ಒಳಗೆ ಏನಿರ್ಬೋದು, ಅಥವಾ ಈ ಮನೆ ಹೇಗಿರ್ಬೋದು ಒಳಗಡೆ ಅಂತ ಹೇಳಿ ಎಲ್ಲರಿಗೂ ಅಲ್ಲಿ ಮುಂದೆ ಹೋಗುವವರಿಗೆ, ಅಲ್ಲಿ ಯಾವ ಲೈಕ್ ಎಲ್ಲ ಸ್ಟೇಟಸ್ಸಿನ ವ್ಯಕ್ತಿಗಳಿಗೆ ಅನ್ನಿಸ್ತಾ ಇರುತ್ತೆ, ಹೇಗಿರ್ಬೋದು ಹೇಗಿರ್ಬೋದು ಅಂತ ಹೇಳಿ. ಅಂದರೆ ಇಲ್ಲಿ ನೋಡು, ಎರಡು ರಿಯಾಲಿಟಿಗಳು ಉಂಟಾಗಿದೆ ಇಲ್ಲಿ ಅಂತ. ಏನಿದೆ ಎರಡು ರಿಯಾಲಿಟಿಗಳು ಉಂಟಾಗಿದೆ ಅನ್ನೋ ಅರ್ಥ ಅಂದರೆ, ಒಂದು ಬಾಲ್ಯದಿಂದ ನಾವು ಬಂದಿರತಕ್ಕಂಥ ಸಬ್ಕಾನ್ಷಿಯಸ್ ಪ್ರೋಗ್ರಾಮಿಂಗ್ಸ್ಗಳು ಮತ್ತು ನಮ್ಮ ಬಿಲೀಫ್ಸ್ಗಳು ಮತ್ತು ನಮ್ಮ ಕೋರ್ ಬಿಲೀಫ್ಸ್ಗಳು ಏನಂತಾರೆ, ಇದರ ಎಲ್ಲ ಒಂದು ಬೈ ಪ್ರಾಡಕ್ಟ್ ಆಗಿ ನಮ್ಮ ನ್ಯೂರಾನ್ಸ್ಗಳು ಒಂದು ಪಾತ್ವೆಯನ್ನು ಎಸ್ಟಾಬ್ಲಿಷ್ ಮಾಡಿರುತ್ತೆ. ಇದರ ಅರ್ಥ ಏನು ಅಂತಂದರೆ, ನಾವಿವತ್ತು ಏನನ್ನ ಪ್ರಪಂಚವನ್ನು ನೋಡ್ತೀವಿ, ಈ ರೀತಿ ಸಿಸ್ಟಮ್ ಇದೆ, ಈ ರೀತಿ ಜನರಿದ್ದಾರೆ, ಈ ರೀತಿ ನನ್ನ ಲೆವೆಲ್ ಇದೆ, ನಾನು ಇಷ್ಟು ಓದಿದ್ದೀನಿ, ನಾನು ಇಷ್ಟೇ ಕೆಪಾಸಿಟಿ ಇದ್ದೀನಿ, ನಾನು ಇಷ್ಟೇ ಮಾಡ್ತೀನಿ ಅನ್ನೋ ಎಲ್ಲ ಒಂದು ಈ ಒಂದು ಪ್ರಾಡಕ್ಟ್ ಏನಿದೆ, ಈ ಒಂದು ಪ್ರಾಡಕ್ಟಿನ ಅಂಶವೇ ನಮ್ಮ ರಿಯಾಲಿಟಿ ಅಂತ ಅಂತ ನಾವು ಕನ್ಸಿಡರ್ ಮಾಡೋದು. ಆದರೆ reality shifting ಅಂತ ಅಂತ ಪದ ಬಂದಾಗ, ಶಿಫ್ಟ್ ಅಂದ್ರೇನು, ಒಂದು ಬದಲಾಗುವುದು ಅಥವಾ ಅದು ಬೇರೆ ಕಡೆ ಹೋಗುವುದು ಅಂತ, ಸರಿಯುವುದು ಅಂತ. ಈಗ ನಾವು ನಮ್ಮ ಲೈಫಲ್ಲಿ ಅನುಭವಿಸ್ತಕ್ಕಂಥ, ನಮ್ಮ ಮನೇಲಿ ಇರ್ತಕ್ಕಂಥದ್ದು ರಿಯಾಲಿಟಿ ಅಂತ ಬಯಸಿದ್ದೀವಿ. ಬಟ್ ಆ ಒಂದು ದೊಡ್ಡ ಮನೆ ಹೋದಾಗ, ದೊಡ್ಡ ಮನೆ ಎದುರಿಗೆ ಹೋದಾಗ, ಓ ಈ ಮನೆ ಒಳಗಡೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ರಿಯಾಲಿಟಿ ಇದೆ ಅಂದರೆ, ಎರಡು ಮನೆಗಳು ಇರೋದು, ನಿಮ್ಮ ಮನೆ ಆ ಮನೆ ಇರೋದು ಒಂದೇ ಪ್ರಪಂಚದಲ್ಲಿ, ಒಂದೇ ಗಾಳಿ, ಒಂದೇ ಸೂರ್ಯ, ಒಂದೇ ಭೂಮಿ, ಒಂದೇ ಅನ್ನ. ಆದರೆ ಯಾಕೆ ರಿಯಾಲಿಟಿ ಡಿಫ್ರೆಂಟ್ ಆಗಿದೆ ಅಂತ ಬಂದಾಗ ಮೇನ್ ಕಲ್ಪ್ರಿಟ್ ಇಲ್ಲಿ ಬರೋದು ಯಾವುದು ಅಂತಂದರೆ ಫೀಲಿಂಗ್ ಅಂತ, ಅಂದರೆ ಎಕ್ಸ್ಪೀರಿಯನ್ಸ್ ಅಂತ. ಎಕ್ಸ್ಪೀರಿಯನ್ಸ್ನ ಮತ್ತೆ ಆರೆಂಜ್ ಥರ ಹಿಂಡಿದ್ರೆ ಅದ್ರ ಬರ್ತಕ್ಕಂಥ ರಸನೇ ಫೀಲಿಂಗ್ ಅಂತ. ಕೊನೆಗೆ ಎಂಡ್ ಎಂಡ್ ಆಗೋದು ಫೀಲಿಂಗ್ ಅಂತ. ಅಂದರೆ ನನ್ನ ಮನಸ್ಸಿಗೆ ಆ ಒಂದು ಮನೆಯಲ್ಲಿ ಇದ್ದಾಗ, ಆ ಮನೆಯ ಒಡೆಯ ನಾನಾಗಿದ್ದಾಗ ಹೇಗಿರುತ್ತೆ ಅನ್ನುವ ಫೀಲಿಂಗ್ ಇಲ್ಲ. ಆದ್ದರಿಂದ ನಮಗದು ಏನೋ ಒಂದು ಕ್ಯೂರಿಯಸ್ ಅಂತ ಅನಿಸುತ್ತೆ. ಸೊ ಇಲ್ಲಿ ದ್ವಿತ್ವ ಕ್ರಿಯೇಟ್ ಆಯಿತು. ಒಂದು ನಮ್ಮ ಒಳ ನಮ್ಮ ಇರ್ತಕ್ಕಂಥ ರಿಯಾಲಿಟಿ, ಇನ್ನೊಂದು ಯಾವುದೋ ಬೇರೆ ರಿಯಾಲಿಟಿ, ಅದು ಯಾವುದೋ ಬೇರೆ ಪ್ರಪಂಚದಲ್ಲಿದೆ, ಯಾವುದೋ ಒಂದು ಅಭೌತಿಕ ಲೋಕದಲ್ಲಿದೆ ಅನ್ನುವಂಥ ಒಂದು ಭಾವನೆ ಬರ್ತಾ ಇರುತ್ತೆ ಅವಾಗವಾಗ. ಇದೇ ಥರ ನಮ್ಮ ಕನಸುಗಳು ನಮ್ಮಿಂದ ದೂರ ಆಗಿದ್ದಾವೆ ಅಥವಾ ನಮ್ಮ ನಮ್ಮ ಒಳಗಿಲ್ಲ ಅದು ಕನಸು. ಈಗ ಆ ಮನೆ ಹೆಂಗೆ ಹೊರಗೆ ಇದೆ ಅಂತ ಅನ್ನಿಸ್ತಲ್ಲ, ಹಾಗೆ ಇನ್ನೊಂದು ಎರಡು ವರ್ಷದಲ್ಲಿ ನಾನು ಮಾಡ್ತಕ್ಕಂಥ ಸಾಧನೆ ಇರ್ಬೋದು, ಅಥವಾ ನಾನು ಒಂದು ಬೆಳೆಸಿಕೊಳ್ಳುವ ಒಂದು ಪಾಸಿಟಿವ್ ಹವ್ಯಾಸ ಇರ್ಬೋದು, ಅಥವಾ ನನ್ನ ಮೆಂಟಲ್ಲಿಗೆ ಯಾವುದು ಡಿಟ್ರಿಮೆಂಟಲ್ ಆಗ್ತಿದೆ ಅದೆಲ್ಲ ಕಡೆಗಾಣಿಸ್ಬಿಟ್ಟು ಅದೆಲ್ಲ ನಾನು ಏನು ಅವಾಯ್ಡ್ ಮಾಡಿ ನಾನು ಮೆಂಟಲಿ ಸ್ಟ್ರಾಂಗ್ ಆಗ್ತಕ್ಕಂಥ ವೇನ ಒಂದು ಹ್ಯಾಬಿಟ್, ಆ ಹ್ಯಾಬಿಟ್ಸ್ನ ನಾನು ಕಲ್ಟಿವೇಟ್ ಮಾಡ್ತೀನಿ ಲೈಫಲ್ಲಿ ಅಂತಕ್ಕಂಥ ಒಂದು ಇರ್ಬೋದು. ಇದೆಲ್ಲದನ್ನು ನಾವು ಹೊರಗಡೆಯಿಂದ ನೋಡಿದಾಗ, ಅಂದರೆ ನನ್ನೊಳಗಿಲ್ಲ ಅದು, ಥ್ರೂ ನನ್ನ ನನ್ನ ಮೂಲಕ ಆಗ್ತಾ ಇಲ್ಲ ಆ ಚೇಂಜು ಅಂತ ನಾವು ನೋಡಿದಾಗ ನಮಗೆ ಯಾವತ್ತೂ ಆ ರಿಯಾಲಿಟಿ ಏನು ಅಂತ ಗೊತ್ತಾಗಲ್ಲ. ಆಮೇಲೆ ಅದು ಬೇರೆ ರಿಯಾಲಿಟಿ ಅಂತಲೇ ಉಳಿತಾ ಹೋಗುತ್ತೆ. ಸೊ ಇಲ್ಲಿ ಬರ್ತಕ್ಕಂಥದ್ದೇ reality shifting ಅಥವಾ ರಿಯಾಲಿಟಿ ಟ್ರಾನ್ಸ್ ಟ್ರಾನ್ಸರ್ಫಿಂಗ್ ಅಂತ. ಯಾಕೆ ಮಾಡಬೇಕು ಅನ್ನೋದನ್ನ ಇವಾಗ ನಾನು ಹೇಳ್ತೀನಿ. ಇದಕ್ಕೆ ಸುಮಾರು ಮೆಥಡ್ಗಳಿದ್ದಾವೆ, ಲೈಕ್ ಮೆಡಿಟೇಷನ್ ಟೆಕ್ನಿಕ್ಗಳ ಮಾಡ್ಬೋದು, ಅಥವಾ ಇಂಟೆನ್ಸ್ ಇಮ್ಯಾಜಿನೇಷನ್ ಮಾಡ್ಬೋದು, ಅಥವಾ ಮೆಂಟಲ್ ಪಿಕ್ಚರ್ನ ನಿಜವಾಗೂ ಮಾಡೋಕ್ಕೆ ಯಾವಾಗಲೂ ಒಂದು ಕನಸನ್ನು ಸ್ಪ್ಲಿಟ್ ಮಾಡಬೇಕು. ಎಷ್ಟೊಂದು ಕನಸಿರುತ್ತೆ ಲೈಫಲ್ಲಿ, ಒಂದು ಕನಸನ್ನು ತೊಗೊಂಡ್ಬಿಟ್ಟು ಪದೇ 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 ಅದನ್ನು ಸಿನಿಮ್ಯಾಟಿಕ್ ರೂಪದಲ್ಲಿ, ಈಗ ಸಿನಿಮಾ ಸಿನಿಮ್ಯಾಟೋಗ್ರಫಿಯನ್ನು ಮಾಡ್ತಾರಲ್ಲ, ಆ ಥರ ರೂಪದಲ್ಲಿ ನಾವು ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಹೋದಾಗ ಇಷ್ಟು ವರ್ಷಗಳು ಬೆಳೆಸಿಕೊಂಡು ಬಂದ ಈ ಸಬ್ಕಾನ್ಷಿಯಸ್ ಪ್ರೋಗ್ರಾಮಿಂಗಿನ ಆ ನ್ಯೂರೋಪ್ಲಾಸ್ಟಿಸಿಟಿ ಚೇಂಜ್ ಆಗೋದಲ್ಲದೆ ಇದು ನಮ್ಮಲ್ಲಿ ಯಾವ ಥರ ಬದಲಾವಣೆ ಬರೆಸುತ್ತೆ ಅಂತಂದರೆ ಆಲ್ಟರ್ಡ್ ಈಗೋ ಅಂತ ಕರೀತಾರೆ. ಅಂದರೆ ಸ್ಮಾಲ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ಎಲ್ಲವೂ ಪಾಸಿಬಲ್ ಇದೆ ಅನ್ನೋ ಒಂದು ಫೀಲಿಂಗ್ ಬರ್ತಾ ಹೋಗುತ್ತೆ. ಸ್ಮಾಲ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಯಾವತ್ತಿಗೂ ನಾವು ಕೈ ಹಾಕಿಲ್ಲದೆ ಇರ್ತಕ್ಕಂಥ ಒಂದು ಇಂಪಾಸಿಬಲ್ ಅಂತ ಥಿಂಗ್ಸ್ಗಳನ್ನು ಪಾಸಿಬಲ್ ಅಂತ ಹೇಳಿ ಆ ಮೈಕ್ರೋ ಫ್ರ್ಯಾಕ್ಷನ್ ಸೆಕೆಂಡ್ಸಲ್ಲಿ ಮನಸ್ಸು ನಮಗೆ ಹೇಳ್ತಾ ಹೋಗುತ್ತೆ. ಈ ಥರ ಹೇಳ್ತಾ ಹೋದಾಗ ಪಾಸಿಟಿವಿಟಿ ಬರ್ತಾ ಹೋಗುತ್ತೆ ಮನಸ್ಸಲ್ಲಿ. ಯಾರ ಹೆಲ್ಪ್ ಇಲ್ದಂಗೆ ನಾನು ಏನೋ ಒಂದು ಮಾಡಬಲ್ಲೆ ಅನ್ನೋ ಒಂದು ಛಲ ಬರ್ತಾ ಹೋಗುತ್ತೆ. ಈಗ ಇದು ಆದಾಗ ಹೇಗೆ ಫೀಲ್ ಆಗುತ್ತೆ ಅಂತ ನಾನು ಹೇಳಿದೆ. ಈ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಮಾಡಿಬಿಟ್ಟು ಒಂದು ಮ್ಯಾನಿಫೆಸ್ಟ್ ಮಾಡ್ತೀನಿ, ಆದರೆ ಅದು ಹತ್ರ ಹತ್ರ ಬರ್ತಿದೆ ಅಥವಾ ಅದು ಬರ್ತಿದೆ ಅನ್ನೋ ಒಂದು ಸೂಚನೆ ಬಂದಾಗ ಯಾವ ಥರ ಕಾಣಬಹುದು ಅಂತ ಹೇಳಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಮುಂಚೆ ಒಂದು ಇತ್ತೀಚೆಗೆ ನಡೆದಂಥ ಒಂದು ಘಟನೆನ ಹೇಳ್ತೀನಿ. ಆ ಘಟನೆ ಹೇಗೆ ಕೋರಿಲೇಟ್ ಆಗುತ್ತೆ ಈ ಒಂದು ಕನಸು ನನಸಾಗುವಾಗ ಅನ್ನೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾನಿರ್ತಕ್ಕಂಥ ಜರ್ಮನಿಯ ಬ್ಲಾಕ್ ಫಾರೆಸ್ಟಲ್ಲಿ ಸ್ವಲ್ಪ ವಿಚಿತ್ರ ವಾತಾವರಣ ಕ್ರಿಯೇಟ್ ಆಗಿ ಟೆಂಪ್ರೇಚರ್ ಲೋ ಆಗಿ ಸ್ನೋ ಬರೋಕ್ಕೆ ಸ್ಟಾರ್ಟ್ ಆಯಿತು.
ನಾನು ಒಂದು ದಿನ ಮೆನ್ಸಾದಲ್ಲಿ ದೂರದಲ್ಲಿ ಕಾಣ್ತಕ್ಕಂಥ ಬ್ಲ್ಯಾಕ್ ಫಾರೆಸ್ಟ್ನ ಗುಡ್ಡಗಳ ಮೇಲೆ ಸ್ನೋ ಬರ್ತಾಯಿತ್ತು. ಅದು ನನ್ನ ಮೆನ್ಸಾಯಿಂದ ಕಿಟಕಿಯಿಂದ ಕಾಣ್ತಾ ಇತ್ತು. ಲಂಚ್ ಮಾಡ್ತಾಯಿದ್ವಿ ನಾನು ನನ್ನ ಕೊಲೀಗ್ಸ್. ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಬಂದರು, ನನಗೆ ಪರಿಚಯ ಇರೋರೆ. ಅವರು ನಾನು ಜಾಯ್ನ್ ಆಗ್ಬೋದಾ ಲಂಚ್ಗೆ ಅಂತ ಕೇಳಿದ್ರು. ಅವ್ರು ಎಲ್ಲ ಖಾಲಿ ಖಾಲಿ ಇತ್ತು. ಓಕೆ ಅಂತ ನಾವು ಅವರನ್ನು ಹೇಳಿದ್ವಿ. ಹೀಗೆ ಮಾತಾಡ್ತಾ ಮಾತಾಡ್ತಾ ಬ್ಲ್ಯಾಕ್ ಫಾರೆಸ್ಟಲ್ಲಿ ಬಂದಿರತಕ್ಕಂಥ ಸ್ನೋ ವಿಷಯದ ಬಗ್ಗೆ ಟಾಪಿಕ್ ಬಂತು. ಏನಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವೆದರ್ ಈ ಥರ ಆಗಿ ಬೇಗನೆ ಸ್ನೋ ಬಂದಿದೆ, ಇನ್ ಜನರಲ್ ಡಿಸೆಂಬರ್ ಜನವರಿಲಿ ಬರ್ತಕ್ಕಂಥ ಸ್ನೋ ಇವತ್ತು ನವಂಬರಲ್ಲೇ ಬಂದಿದೆ ಅಂತ ಹೇಳಿ ಮಾತಾಡ್ತಾ ಇದ್ವಿ. Snow so topic snow snow topic ಬಂತು. ನಾನು ಅವರಿಗೆ ತೋರಿಸ್ದೆ, ಅಲ್ಲಿ ನೋಡಿ ದೂರದಲ್ಲಿ ಬೆಟ್ಟಗಳು ಕಾಣ್ತಿದೆ, ಬ್ಲಾಕ್ ಫಾರೆಸ್ಟಿಂದು ಪೈನ್ ಟ್ರೀಗಳು ಕಾಣ್ತಿದೆ, ಟ್ಯಾನೆನ್ ಬಾಮ್ ಅಂತ ಕರೀತಾರೆ ಜರ್ಮನಲ್ಲಿ. ಆ ಟ್ರೀಗಳ ಮೇಲೆ ಮೋಡಗಳು ಹಾಗೆ ಇತ್ತು, ಆ ಮೋಡಗಳ ಹಿಂದೆ ಸ್ನೋ ಇತ್ತು ಅಂತ ನಾನು ಹೇಳಿದೆ. ಆ ವ್ಯಕ್ತಿ ಅದನ್ನು ನೋಡಿಬಿಟ್ಟು, ನೀವು ಯಾವತ್ತಾದರೂ ಸ್ಕೀಯಿಂಗ್ ಹೋಗಿದ್ದೀರಾ, ಸ್ನೋ ಬೋರ್ಡಿಂಗ್ ಹೋಗಿದ್ದೀರಾ, ಸ್ಕೀಯಿಂಗ್ ಹೋಗಿದ್ದೀರಾ? ನಾವು ಹೋಗಿರಲಿಲ್ಲ. ಸೊ ಅವರು ಎಕ್ಸ್ಪೀರಿಯನ್ಸ್ ಹೇಳೋಕ್ಕೆ ಟ್ರೈ ಮಾಡಿದ್ರು. ನೀವು ಹೋಗಿದ್ದೀರಾ ಅಂತ ಕೇಳಿದಾಗ ಕ್ರಾಸ್ ಕಂಟ್ರಿ ಸ್ಕೀಯಿಂಗ್ ಅಂತ, ಅಂದರೆ ಏನೋ ಎಕ್ವಿಪ್ಮೆಂಟ್ ಇಲ್ಲದೆ ಲೈಕ್ ನಾರ್ಮಲಾಗಿ ಸ್ನೋ ಬೋರ್ಡಿಂದ ಹೋಗೋದು, ಮತ್ತು ನಾರ್ಮಲ್ ಸ್ಕೀಯಿಂಗ್ಗಳು ಲೈಕ್ ಉಬ್ಬು ತೆಗ್ಗುಗಳ ಪ್ರದೇಶ ಇರ್ತಕ್ಕಂಥದ್ದು ಅಂತ ಹೇಳಿ. ಇಲ್ಲಿ ಫೆಲ್ಡ್ಬರ್ಗ್ ಅಂತ ಒಂದು ಬ್ಲ್ಯಾಕ್ ಫಾರೆಸ್ಟಲ್ಲಿ ಫೇಮಸ್ ಆಗಿರ್ತಕ್ಕಂಥ ಒಂದು ಬ್ಲ್ಯಾಕ್ ಗುಡ್ಡ ಇದೆ. ಆ ಗುಡ್ಡದಲ್ಲಿ ಸ್ನೋ ಬಂದಾಗ ಕಂಪ್ಲೀಟ್ ಅದು ಥಿಕ್ ಸ್ನೋ ಆದಾಗ ಅಲ್ಲಿ ಸ್ಕೀಯಿಂಗ್ ಹೋಗ್ತಾರೆ ಜನ, ತುಂಬ ರಶ್ ಆಗುತ್ತೆ. ಹೆಂಗೆ ಹೋಗ್ತಾರೆ, ಫಸ್ಟ್ ಫಸ್ಟಿಗೆ ಬಿಗಿನರ್ಸ್ ಎಲ್ಲಿ ಟ್ರೈ ಮಾಡ್ಬೋದು, ಏನು ರೆಂಟ್ ತೊಗೋಬೋದು, ಈ ಥರ ಎಲ್ಲ ಅವರು ಹೇಳ್ತಾಯಿದ್ರು ಯಾವ ಜಾಗದಲ್ಲಿ ಹೋಗಬೇಕು ಅಂತ. ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿರೋ ಅವರಿಗೆ ನಿಮಗೆ ಇಷ್ಟನಾ ಅಂತ ಕೇಳಿದಾಗ I was born in it ಅಂತ ಹೇಳಿದೆ. ಅಂದರೆ ನಾನು ಇಲ್ಲೇ ಬೆಳೆದಿರೋದು, ನಾನು ಆರು ವರ್ಷ ಇದ್ದಾಗಿಂದ ಸ್ಕೀಯನ್ನು ಮಾಡ್ತಾಯಿದ್ದೀನಿ, ಅದು ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ಸ್ಪೋರ್ಟ್, ಅದು ನನಗೆ ವಿಂಟರ್ ಬಂದಾಗ ಅದರ ನೆನಪುಗಳು ಬರುತ್ತೆ ಅಂತ ಹೇಳಿ ರೆಮಿನಿಸೆಂಟ್ ಮಾಡ್ತಾಯಿದ್ರು ಅವರ ಪಾಸ್ಟನ್ನು. ನಾನು ಊಟ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೆ ಒಂದು ನಾರ್ಮಲ್ ಘಟನೆ ಆಯಿತಾ, ಏನು ಬಹಳ ಸ್ಪೆಷಲ್ಲಾಗಿ ಏನೋ ಮಿರಾಕಲ್ ನಡೆಯೋದು ಹಂಗೆಲ್ಲ. ದೂರದಲ್ಲಿ ಕಾಣ್ತಕ್ಕಂಥ ಸ್ನೋ ಮತ್ತು ಇವರ ಪಾಸ್ಟಲ್ಲಿ ಇವರು ಹೇಗೆ ಸ್ನೋವನ್ನು ಮಾಡ್ತಾಯಿದ್ರು ಚಿಕ್ಕ ವಯಸ್ಸಿಂದ ಅಂತ ಹೇಳಿ ಜರ್ಮನ್ ಅವರು. ಸೊ ಅವರು ಹೇಳ್ತಾ ಹೇಳ್ತಾ ಬಂದರು. ಹೇಳ್ತಾ ಬಂದಾಗ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸನ್ನು ಅವರು ನಮಗೆ ಶೇರ್ ಮಾಡ್ತಾ ಬಂದರು. ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂದರೆ ಏನು, ಫೀಲಿಂಗ್ ಅಂತ ಅರ್ಥ. ಸೊ ಹೇಗಿರುತ್ತೆ ಕೆಲವೊಂದು ಸಲ ಅಂತಂದರೆ, ಗುಡ್ಡಗಳು ಹೀಗೆ ಜಾರಿ ಇರುವಾಗ ಯಾವತ್ತಿಗೂ ಸ್ನೋ ಬಂದಾಗ ಸ್ನೋ ಆಡಿಯೋ ಸಿಗ್ನಲ್ಸ್ ಅಂದರೆ ಸೌಂಡ್ ವೇವ್ಸ್ಗಳನ್ನು ಅಬ್ಸರ್ವ್ ಮಾಡುತ್ತೆ. ಆದ್ದರಿಂದ ಬಹಳ ಸ್ನೋ ಆಗ ಆದಾಗ ಅಲ್ಲಿ ಗಲಾಟೆ ಇರಲ್ಲ, ನಿಶ್ಶಬ್ದವಾಗಿ ಕಾಮಾಗಿರುತ್ತೆ ಆ ಪ್ರದೇಶ. ಯಾಕಂದರೆ ಆ ಸ್ನೋಗೆ ಆಡಿಯೋ ಸಿಗ್ನಲ್ಸ್ಗಳನ್ನು, ಲಾಂಜಿಟ್ಯೂಡಿನಲ್ ವೇವ್ಸ್ಗಳನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಪವರ್ ಇರುತ್ತೆ, ಒಂಥರ ಅನೆಕೋಯಿಕ್ ಚೇಂಬರ್ ಥರ ಆ್ಯಕ್ಟ್ ಆಗುತ್ತೆ ಅದು. ಆ ಥರ ಅವರಿಗೆ ಸೈಲೆನ್ಸ್ ಅಂದರೆ ಇಷ್ಟ ಇತ್ತು ಸ್ನೋ ಅಲ್ಲಿ. ಒಂದು ಬಾರಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಆಲ್ಪ್ಸ್ ಅಂತ ಇಲ್ಲಿದೆಯಲ್ಲ, ಆ ಆಸ್ಟ್ರಿಯಾ ಅಥವಾ ಸ್ವಿಟ್ಜರ್ಲ್ಯಾಂಡ್ ಆಲ್ಪ್ಸಲ್ಲಿ ತುಂಬ ಡೇಂಜರಸ್ ಆಗಿರ್ತಕ್ಕಂಥ ಅವಲಾಂಚಗಳು ಬರ್ಬೋದು ಕೆಲವೊಂದು ಸಲ. ಅಂದರೆ ಇದ್ದಕ್ಕಿದ್ದಂಗೆ ಸ್ನೋ ಕರಗಿ ಒಂದು ಚಂಕ್ ಆಫ್ ಸ್ನೋ ಇದ್ದಕ್ಕಿದ್ದಂಗೆ ಬಂದು ಪ್ರತಿ ವರ್ಷ ಲೈಕ್ ಮೂರ್ನಾಲ್ಕು ಡೆತ್ಗಳ ರಿಪೋರ್ಟ್ ಕೂಡ ಆಗುತ್ತೆ.
ಅವರು ಒಂದು ಸಲ ಆ ಥರ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಹೇಳ್ತಾ ಹೋದಾಗ ಅವರು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ, ಗುಡ್ಡ ಹೀಗೆ ಇತ್ತು ಅಂದರೆ ಲೈಕ್ ಸ್ಲೋಪಲ್ಲಿ ಎತ್ತರ ಪ್ರದೇಶದಲ್ಲಿ ಸ್ನೋ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಬರ್ತಾ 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 ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಥಿನ್ ಥಿನ್ ಇದ್ದಾಗ ಸ್ವಲ್ಪ ಡೇಂಜರಸ್ ಆಗಿ ಆಗುತ್ತೆ, ಥಿಕ್ಕಿದ್ದಾಗ ಮೇಲ್ಗಡೆಯಿಂದ ಮಾತ್ರ ಕ್ರಾಸ್ ಕಂಟ್ರಿ ಸ್ಕೀಯಿಂಗ್ ಮಾಡಬೇಕು. ಆ ಥರ ಯಾರೂ ಇಲ್ದಾಗ, ಯಾರು ಎಲ್ಲ ಅಂದರೆ ರಶ್ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಈ ಥರ ಒಂದು ಥಿಕ್ ಸ್ನೋ ಅಲ್ಲಿ ಕ್ರಾಸ್ ಕಂಟ್ರಿ ಸ್ಕೀಯಿಂಗ್ ಅಂತಂದರೆ ಓಪನ್ ಏರಲ್ಲಿ ವಿತೌಟ್ ಎನಿ ಆ ಒಂದು ಸ್ಕೀ ಲಿಫ್ಟ್ಸನ್ನು ಯೂಸ್ ಮಾಡದೆ ಆ ಥರ ಮಾಡ್ತಾಯಿದ್ದರೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಬಾಯಿಂದ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದರು. ಯಾಕೆ ಅಂತಂದರೆ ಒಂದು ಎಕ್ಸ್ಪೀರಿಯನ್ಸ್ನ ಒಬ್ರಿಗೆ ಹೇಗೆ ನೀವು ಮನನ ಮಾಡ್ತೀರಿ, ಒಂದು ಅದ್ಭುತವಾದ ಅನುಭವವನ್ನು ಒಬ್ರಿಗೆ ಹೇಗೆ ಅದನ್ನು ಅವರೇ ಅನುಭವಿಸಿದ್ದಾರೆ ಅನ್ನೋ ಥರ ಫೀಲ್ ಮಾಡಿಸ್ತೀರಿ. ಇದೊಂದು ಬಾಯಲ್ಲಿ ಆಗ್ ಆಗದೇ ಇರತಕ್ಕಂಥ ಒಂದು ಕೆಲಸ. ನೀನು ನೋಡಿರ್ತಕ್ಕಂಥ ಆ ಒಂದು ಅತ್ಯದ್ಭುತ ಸೀನರಿಯನ್ನು ಹೇಗೆ ವರ್ಣಿಸ್ತೀಯ? ಅದಕ್ಕೆ ಕವಿಗಳು ಉಂಟಾಗೋದು. ಅದಕ್ಕೆ ಈ ಅಭೌತಿಕ ಲೋಕದಲ್ಲಿರ್ತಕ್ಕಂಥ ಪದಗಳು ಒಬ್ಬ ಮನುಷ್ಯನಿಗೆ ಬರ್ತಕ್ಕಂಥದ್ದು, ಈ ನೇಚರನ್ನು ವರ್ಣಿಸಬೇಕು ಅನ್ನೋ ವಿಹಂಗಮ ನೋಟವನ್ನು ಅವನು ಮನಸ್ಸಿನಲ್ಲಿ ಕಾಣ್ತಕ್ಕಂಥದ್ದು. ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ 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 ವೆರಿ ಹೈಪರ್ ಸ್ಟೇಟಲ್ಲಿ ಹೋದರು. ಅಂದರೆ ಕಾನ್ಷಿಯಸ್ನೆಸ್ಸಲ್ಲಿ ವೆರಿ ಹೈಪರ್ ಸ್ಟೇಟಲ್ಲಿ ಹೇಳ್ತಾ ಹೋದರು, ಅದು ಅಷ್ಟು ಚೆನ್ನಾಗಿರುತ್ತೆ, ಇಷ್ಟು ಚೆನ್ನಾಗಿರುತ್ತೆ. ಕೊನೆಗೆ ಅವ್ರು ಅವ್ರು ಅವರನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಹೇಗೆ ಇವರು ಸ್ಕೀಯಿಂಗ್ ಬಹಳ ಚೆನ್ನಾಗಿ ಇರುತ್ತೆ, ಅದು ಹೋಗುವಾಗ ಹೆವೆನ್ಲಿ ಥರ ಫೀಲ್ ಆಗುತ್ತೆ. ಪದ ಹೋಯ್ತು, ಹೈ ಫ್ರೀಕ್ವೆನ್ಸಿ ಪದಗಳು ಬಂತು, ಹೆವೆನ್ಲಿ, ಇಥೀರಿಯಲ್, ಅದರ್ ವರ್ಲ್ಡ್ಲಿ ಥರ ಇರುತ್ತೆ ಅಂತ. ಇನ್ನೂ ಇನ್ನೂ ಅಲ್ಲಿ ಒಂದು ಫೀಲಿಂಗ್ ಬಹಳ ಕಾನ್ಸಂಟ್ರೇಷನ್ ಆದಾಗ ಅವರು ನಿಜವಾಗ್ಲೂ ಆ ಒಂದು ಆ ಒಂದು ಪ್ಲೇಸಲ್ಲಿ ಸ್ಕೀ ಮಾಡಿದಾಗ ಅವ್ರಿಗೆ ಆಗಿರ್ತಕ್ಕಂಥ ಅತ್ಯದ್ಭುತ ಎಕ್ಸ್ಪೀರಿಯನ್ಸ್ನ ಮಾಡುವಾಗ ಅವರು ಈ ಥರ ಸೈಲೆನ್ಸಲ್ಲಿ ಹೋಗ್ಬಿಟ್ರು. ಆವಾಗ ನನಗೆ ಗೊತ್ತಾಯಿತು ಫೀಲಿಂಗ್ is the secret ಅಂತ. ಏನಿದು, ಇದರಲ್ಲಿ ಏನೋ ಸಾರ ಇದೆ, ಇದರಲ್ಲಿ ಇದನ್ನು ಯಾಕೆ ಹಿಂಗೆ ಎಕ್ಸ್ಪ್ಲೇನ್ ಮಾಡ್ತಿದ್ಯಾ ಅಂತ ನೀವು ಕೇಳ್ತಾ ಇರ್ಬೋದು. ಸ್ವಲ್ಪ ಈ ಒಂದು ಬಿಹೇವಿಯರ್ನ ಅಬ್ಸರ್ವ್ ಮಾಡೋಣ. ಒಂದು ಘಟನೆ, ಒಂದು ರಿಯಾಲಿಟಿ, ಒಂದು ತ್ರೀ ಡಿ ಪ್ರಾಗ್ಮ್ಯಾಟಿಕ್ ವೇಯಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದನ್ನು ಅಂತ ನಾವು ಹೋದಾಗ ಚಿತ್ರವನ್ನು ಬರ್ ಬಿಡಿಸಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಅದು ಹಂಗಿತ್ತು ಹಿಂಗಿತ್ತು ಆ ಬ್ಯೂಟಿ ಅಂತ. ಪದಗಳನ್ನು ಯೂಸ್ ಮಾಡಿ ಕವಿತೆ ಬರೆದು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ಹಂಗಿತ್ತು ಹಿಂಗಿತ್ತು ಅಂತ. ಬಾಯಿಂದ ಹೇಳೋಕ್ಕೆ ಯೂಸ್ ಮಾಡ್ತೀವಿ ಹೈ ಫ್ರೀಕ್ವೆನ್ಸಿಯಿಂದ, ಅದು ಅದರ್ ವರ್ಲ್ಡ್ಲಿ ಥರ ಇತ್ತು, ಹೆವೆನ್ಲಿ ಇತ್ತು, ಅದು ಒಂಥರ ಸೆಲೆಸ್ಟಿಯಲ್ ಇತ್ತು, ಗಾಂಧರ್ವ ಲೋಕದ ಥರ ಇತ್ತು ಅಂತ. ಬಟ್ ಅದರ ಬ್ಯೂಟಿ, ಅದರ ಇಂಟೆನ್ಸಿಟಿ, ಆ ಇಮ್ಯಾಜಿನೇಷನ್ ಅನ್ನುವ ಆ ಒಂದು ರಿಯಾಲಿಟಿ ಇದೆಯಲ್ಲ, ಅಬ್ಸಲ್ಯೂಟ್ ರಿಯಾಲಿಟಿ, ನಮ್ಮ ನೇಚರಿನ ಅಬ್ಸಲ್ಯೂಟ್ ರಿಯಾಲಿಟಿ ಅಂದರೆ ಮ್ಯಾನಿಫೆಸ್ಟೇಷನ್, ನನಸು. ಆ ನನಸನ್ನು ಬಾಯಿಂದ ಯಾವತ್ತೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇದೇ ಥರ ನಮ್ಮ ನಾವು ಹಾಕ್ತಕ್ಕಂಥ ಎಫರ್ಟ್ಗಳು. ಈ ಘಟನೆ ಯಾಕೆ ಹೇಳಿದೆ ಅಂತಂದರೆ, ಆ ವ್ಯಕ್ತಿ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಹೈಪರ್ ಸ್ಟೇಟಿಗೆ ಹೋದಾಗ ಅವ್ರ ಬಾಯಿಂದ ಪದಗಳು ನಿಂತ್ಕೊಂಡು ಹೋಯಿತು. ಅಂದರೆ ಅವ್ರು ಅವ್ರಿಗೆ ಹೇಳೋಕ್ಕೇನೂ ಇಲ್ಲ ಅಂತಲ್ಲ, ಅದನ್ನು ಪದಗಳಿಂದ ವರ್ಣಿಸೋಕ್ಕಾಗಲ್ಲ ಅಂತ, ಅದನ್ನು ಕಣ್ ಕೋರೈಸೋ ಒಂದು ಬ್ಯೂಟಿನ ಅವರು ಆ ಮನಸ್ಸಲ್ಲಿ ನೋಡ್ತಿದ್ದಾರೆ ಅಂತ ಅರ್ಥ. ಆ ಮೂಮೆಂಟಲ್ಲಿ ಅವರು ರಿಯಾಲಿಟಿ ಶಿಫ್ಟ್ ಆಗಿದ್ದಾರೆ ಅಂತ ಅರ್ಥ. ಆ ಒಂದು ಹೇಳುವ ಕ್ಷಣದಲ್ಲಿ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಆಗಿದ್ದಾರೆ ಅಂತ ಅರ್ಥ.
ಯಾಕೆ ಹೀಗಾಗುತ್ತೆ ಪ್ರಪಂಚದಲ್ಲಿ ಕನಸು ನನಸಾಗುವ ವೇಯಲ್ಲಿ ಅಥವಾ ಮ್ಯಾನಿಫೆಸ್ಟೇಷನ್ ಆಗುವ ಒಂದು ಕ್ಷಣದಲ್ಲಿ ಯಾಕೆ ಹೀಗಾಗುತ್ತೆ ಅಂತಂದಾಗ ನಾವು ಸ್ಟನ್ ಆಗಿಬಿಡ್ತೀವಿ. ಆ್ಯಕ್ಚುಲಿ ಇದು ಇದು ನಿಜವಾಗ್ಲೂ ನನ್ನ ಲೈಫಾ? ಮ್ಯಾನಿಫೆಸ್ಟೇಷನ್ ನಮಗೆ ಆದಾಗ ಇದು ನಿಜವಾಗ್ಲೂ ನನ್ನ ಲೈಫಾ, ಇದೊಂದು ಕನಸ ಅಥವಾ ಇದು ನಿಜವಾಗ್ಲೂ ನನಸ ಅಂತ ಮುಟ್ಟಿ ನೋಡ್ಕೊಳ್ಳೋ ಅಂಥ ಥರ ಒಂದು ಆ ಥರ ಒಂದು ರಿಯಾಲಿಟಿಗಳು ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಎದುರಾಗುತ್ತೆ. ಯಾಕೆ ಅಂತಂದಾಗ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಯಾವತ್ತಿಗೂ ಈ ಬ್ರಹ್ಮಾಂಡ, ನಮ್ಮ ಯೂನಿವರ್ಸ್ ಅನ್ನೋದು ಅಥವಾ ನಮ್ಮ ಎಟರ್ನಲ್ ಕಾನ್ಷಿಯಸ್ನೆಸ್ ಅನ್ನೋದು ಒಂದು ನಿಯಮವನ್ನು ಪಾಲಿಸುತ್ತೆ. ಯಾರು ಈ ನಿಯಮ ಮಾಡಿದ್ರು ಅನ್ನೋದು ಗೋಜಿಗೆ ಹೋಗೋದು ಬೇಡ. ಆ ನಿಯಮ ಏನು ಅಂತಂದರೆ ಪಾತ್ ಆಫ್ ಲೀಸ್ಟ್ ರೆಸಿಸ್ಟೆನ್ಸ್ ಅಂತ ಅರ್ಥ. ಇದರ ಅರ್ಥ ಏನು ಅಂತಂದರೆ, ಯಾವ ಒಂದು ದಾರಿಯಲ್ಲಿ ರೆಸಿಸ್ಟೆನ್ಸ್ ಇರಲ್ವೋ ಆ ದಾರಿಯೇ ಬೇಗ ಆಗೋದು ಅಂತ. ಇದೇ ಥರ ನಮ್ಮ ಕನಸುಗಳಿಗೆ, ಎಲ್ಲ ಕನಸುಗಳಿಗೆ ಅನಂತ ದಾರಿಗಳಿರುತ್ತೆ. ಆ ಅನಂತ ದಾರಿಯಲ್ಲಿ ಯಾವ ದಾರಿಯಲ್ಲಿ ಹೋದರೆ ಮ್ಯಾನಿಫೆಸ್ಟೇಷನ್ ಬೇಗ ಆಗುತ್ತೆ ಅಂದರೆ, ಯಾವ ದಾರಿಯಲ್ಲಿ ರೆಸಿಸ್ಟೆನ್ಸ್ ಇಲ್ಲವೋ, ಯಾವ ದಾರಿಯಲ್ಲಿ ನಮ್ಮ ಮನಸ್ಸಲ್ಲಿ ಅಡೆತಡೆಗಳಿಲ್ಲವೋ, ಯಾವ ದಾರಿ ನಮಗೆ ನೆಗೆಟಿವಿಟಿ ಅಂತ ಅನಿಸಲ್ವೋ ಆ ದಾರಿಯಲ್ಲಿ ಹೋದಾಗ ಅತ್ಯಂತ ಕಡಿಮೆ ಟೈಮಲ್ಲಿ ಅತ್ಯಂತ ಫಾಸ್ಟಾಗಿ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಇದಕ್ಕೆ ಇದಕ್ಕೆ ನಾವು ಟಾವೋಯಿಸಮಲ್ಲಿ ಹೂ ವೈ ಅಂತ ಕರೀತಾರೆ. ಅಂದರೆ don't try hard ಅಂತ. ಯಾವತ್ತಿಗೂ ತುಂಬ ಪ್ರಯತ್ನ ಪಡಬಾರ್ದು ಯಾವುದಕ್ಕೂ ಅಂತ. ಯಾಕೆ ಪ್ರಯತ್ನ ಪಟ್ಟರೆ ಆಗುತ್ತಲ್ಲ, ಜಾಸ್ತಿ ಕಷ್ಟಪಡಬೇಕಲ್ಲ ಅಂತಂದಾಗ ಇದು ಆ ಥರ ಅಲ್ಲ. ಎಕ್ಸ್ಪೆಕ್ಟೇಷನಿಂದ, ಔಟ್ಕಮಿಂದ let go ಮಾಡು, ಔಟ್ ಔಟ್ಕಮಿಂದ ಡಿಸ್ಅಟ್ಯಾಚ್ ಆಗು ಅಂತ ಹೇಳಿ. ಯಾಕೆ ಔಟ್ಕಮಿಂದ ಡಿಸ್ಅಟ್ಯಾಚ್ ಆಗು ಅಂತ ಹೇಳಿದಾಗ, ಈವನ್ ಈವನ್ ಇದನ್ನು ಫಾಲೋ ಮಾಡಿಲ್ಲ ಅಂತಂದ್ರೂ ಕೂಡ, ಇಲ್ಲ let go ಮಾಡೋದು ನನಗೆ ಅರ್ಥ ಆಗ್ತಿಲ್ಲ, ಎಲ್ಲರೂ ಹೇಳ್ತಾರೆ let go ಮಾಡಬೇಕು, let let go ಮಾಡಬೇಕು, ಅರ್ಥ ಆಗ್ತಿಲ್ಲ ಅಂತಂದಾಗ ಒಂದು ನಮ್ಮ ಮನಸ್ಸಲ್ಲಿ ಆಗ್ತಕ್ಕಂಥ ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ಒಂದು ಫೀಡ್ಬ್ಯಾಕ್ ಟೆಕ್ನಿಕ್ ಅಂತ ಹೇಳಿ. ಈ ಟ್ರಿಕ್ಕನ್ನು ಯೂಸ್ ಮಾಡಿದಾಗ ನೆಗೆಟಿವಿಟಿ ನಮ್ಮ ಹತ್ರ ಬರೋದೇ ಇಲ್ಲ. ಅದು ಏನು ಅಂತಂದರೆ ಇನ್ಫೈನೈಟ್ ಫೀಡ್ಬ್ಯಾಕ್ ಟೆಕ್ನಿಕ್ ಅಂತ ಇದು. ಇದು ಹೆಂಗೆ ವರ್ಕ್ ಆಗುತ್ತೆ ಇನ್ಫೈನೈಟ್ ಫೀಡ್ಬ್ಯಾಕ್ ಟೆಕ್ನಿಕ್ ಅಂತಂದಾಗ, ಇವಾಗ ಒಂದೇನೋ ಫುಲ್ ಮೋಟಿವೇಶನ್ ನೋಡ್ಬಿಡ್ತೀವಿ, ಫುಲ್ಲು ನಾ ಇದು ಮಾಡಬೇಕು ಅಂತೇಳಿ ಇಮ್ಯಾಜಿನೇಷನ್ ಎಲ್ಲ ಮಾಡಿಬಿಟ್ಟು ಇದನ್ನು ಮ್ಯಾನಿಫೆಸ್ಟ್ ಮಾಡಲೇಬೇಕು, ಎರಡು ವರ್ಷದಲ್ಲಿ ಈ ಒಂದು ಕನಸನ್ನು ಮಾಡಲೇಬೇಕು, ಆ ಒಂದು ಮನೆ ತೊಗೊಳ್ಳೇಬೇಕು ಹಾಗೆ ಅಂತ ಏನೊಂದು ಮಾಡ್ಬಿಡ್ತೀವಿ, ಆ ಥರ ಡ್ರೀಮ್ ಜಾಬ್ ಆ ಥರ ಏನೋ ಏನೋ ಒಂದು. ಅದು ಮಾಡಿದ ಮೇಲೆ ಒಂದು ಸ್ವಲ್ಪ ದಿನ ಹಾಗೆ ಇರುತ್ತದೆ, ಆಯಿತಾ, ಅದೇನು ಇರಲ್ಲ ಅಂತಲ್ಲ, ಆ ಮನಸ್ಸಲ್ಲಿ ಹಾಗೆ ಇರುತ್ತೆ. ನೆಕ್ಸ್ಟ್ ಕ್ಷಣಕ್ಕೆ ಮತ್ತೆ ಅದು ಅಡೆತಡೆ ಬಂದ್ಬಿಡುತ್ತೆ, ಓ ಓ ಇಷ್ಟು ದಿನ ಮಾಡಿದ ನಾನು ಜಸ್ಟ್ ಇಮ್ಯಾಜಿನೇಷನ್, ಮತ್ತೆ ಅದು ಆಗಲಿಲ್ಲ ಅಂದರೆ ಹೆಂಗೆ, ಅದು ರಿಯಾಲಿಟಿ ಆಗಲಿಲ್ಲ ಅಂದರೆ ಹೆಂಗೆ ಅಂತ. ಈ ಥರ ಯಾಕೆ ಬರುತ್ತೆ ಅಂತ ಅಂದಾಗ, ಇವಾಗ ಇನ್ನೂ ಒಂದೊಂದು ಸಿಂಪಲ್ ಎಕ್ಸಾಂಪಲ್ಲು ಯಾಕೆ ಈ ಥರ ಬರುತ್ತೆ ಅಂದರೆ, ಯಾಕೆ ಈ ಥರ ಬರುತ್ತೆ ಅನ್ನೋ ಆನ್ಸರು ಇನ್ಫೈನೈಟ್ ಪಾಸಿಬಿಲಿಟಿ ಇದೆ, ಆ ಪಾಸಿಬಿಲಿಟಿ ಇದೆ ಅಂತ ಮನಸ್ಸಿಗೆ ಗೊತ್ತಿದೆ, which means ಬರೀ ನೆಗೆಟಿವಿಟಿ ಅಲ್ಲ, ಆ ಇನ್ಫೈನೈಟಲ್ಲಿ ಪಾಸಿಟಿವಿಟಿ ಕೂಡ ಇದೆ ಅಂತ. ಫಾರ್ ಎಕ್ಸಾಂಪಲ್, ಸತ್ತು ಹೋದವರು ಮತ್ತೆ ವಾಪಸ್ ಬರಲ್ಲ. ಇದನ್ನು ನಾರ್ಮಲ್ ವ್ಯಕ್ತಿಗಳು ಬಹಳ ಟ್ರೂತ್ಫುಲ್ಲಿಂದ ನಂಬ್ತಾರೆ, ಬಹಳ ಇಂಟೆನ್ಸಿಂದ ನಂಬ್ತಾರೆ. ಹುಚ್ಚರಲ್ಲ, ಹುಚ್ಚರು ಕೆಲವರು ನಾನು ಅವ್ರು ಸತ್ರು ನಾನು ಸತ್ತಿಲ್ಲ ಅಂತ ಅನ್ಕೋಬೋದು, ಬಟ್ ಸತ್ತ ವ್ಯಕ್ತಿಗಳು ಮತ್ತೆ ವಾಪಸ್ ಬರುವುದಿಲ್ಲ ಅನ್ನೋದು ಸತ್ಯ. ಅದೊಂದು ಅಲ್ಟಿಮೇಟ್ ರಿಯಾಲಿಟಿ. ಅಂದರೆ ಡೆತ್ ಅನ್ನೋದು ಅಲ್ಟಿಮೇಟ್ ಅಲ್ಲ, ಬಟ್ ಸ್ಟಿಲ್ ನಮಗೆ ಅನಿಸೋದು ಅಲ್ಟಿಮೇಟ್ ರಿಯಾಲಿಟಿ ಥರ ಡೆತ್ ಅಂತಂದು. ಅದನ್ನು ನಾವು ನಂಬ್ತೀವಿ. ಎಷ್ಟೇ ಸಲ ನಾಳೆ ಬೆಳಿಗ್ಗೆ ಎದ್ದರೂ ಕನಸಿನ ಥರ ಅನಿಸಿದ್ರು ಅವರು ಸತ್ತಿದ್ದಾರೆ ಅನ್ನೋ ವಿಷಯ ಮಾತ್ರ ಅದು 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 ನಿಜ. ಅದು ಅದನ್ನು ಮತ್ತೆ ಬೇರೆ ಚಾಯ್ಸ್ ಇಲ್ಲ. ಅಲ್ಲಿ ಜೀವ ಇದೆ ಅಂತ ಅನ್ಕೊಳಕ್ಕಾಗಲ್ಲ. ಆ ಗೋರಿ ಹತ್ರ ಹೋಗಿ ಇವರು ಇನ್ನೂ ಬದುಕು ಬದುಕಿ ಬರ್ತಾರೆ, ನಾಳೆ ಎದ್ದು ಬರ್ತಾರೆ ಅಂತ ಅನ್ಕೊಳಕ್ಕಾಗಲ್ಲ. Because ಅದು ಅಲ್ಟಿಮೇಟ್ ರಿಯಾಲಿಟಿ, ಅದು ಅದು ರಿಯಲ್ ಆಗೋಗಿದೆ, ಅದು ನನಸಲ್ಲಿ ಇದೆ. ಇದೇ ಥರ ಯಾಕೆ ನೆಗೆಟಿವಿಟಿ ಮತ್ತೆ ಬರುತ್ತೆ? ಪಾಸಿಟಿವ್ ಅಂದ್ಕೊಂಡಿರ್ತೀವಿ, ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಮೂರು ದಿನ, ಮತ್ತೆ ಯಾಕೆ ನೆಗೆಟಿವಿಟಿ ಬರುತ್ತೆ ಅಂತಂದರೆ ಅದು ನಿಜ ಅಲ್ಲ ಅಂತ ಮನಸ್ಸಿಗೂ ಗೊತ್ತು. ಯಾಕಂದರೆ ಅದು ನಿಜ ಆಗಿದ್ದರೆ ಈ ಸತ್ತ ಈ ಸಾವಿನ ಎಕ್ಸಾಂಪಲ್ ಕೊಟ್ಟನಲ್ಲ, ಸತ್ತು ಹೋದವರು ಮತ್ತೆ ಬರಲ್ಲ ಅಂತ ಎಷ್ಟು ಸ್ಟ್ರಾಂಗಾಗಿ ನಂಬುತ್ತೆ ಮನಸ್ಸು. ಆದರೆ ಈ ಮತ್ತೆ ನೆಗೆಟಿವ್ ಬರುತ್ತೆ ಅಂತ ಯಾಕೆ ನಂಬುತ್ತೆ ಮನಸ್ಸು ಅಂತಂದರೆ ಮನಸ್ಸಿಗೆ ಗೊತ್ತು, ನಾನು ನನ್ನ ಮನಸ್ಸಲ್ಲಿ ಇನ್ಫೈನೈಟ್ ಪಾಸಿಬಿಲಿಟೀಸ್ ಇದೆ ಅಂತ. ಹಾಗಿದ್ದ ಮೇಲೆ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ದಿನಗಳು ಪಾಸಿಟಿವ್ ಅಂತ ಅಂದ್ಕೊಂಡ ಮೇಲೂ ಕೂಡ ನೆಗೆಟಿವಿಟಿ ಮತ್ತೆ ಬರುತ್ತೆ ಅಂತಂದರೆ ಆ ನೆಗೆಟಿವಿಟಿ ಅನ್ನೋ ಪಾಸಿಬಿಲಿಟಿ ಇದೆ ಅಂತ ಮನಸ್ಸು ನಂಬ್ದಂಗೆ ಆಯಿತು, ಆಯಿತಾ? ಅಂದಮೇಲೆ ನೆಗೆಟಿವಿಟಿ ಅನ್ನೋ ಪಾಸಿಬಿಲಿಟಿ ಕೂಡ ಇದೆ ಅಂತ ಮನಸ್ಸು ಅದು ನಂಬಿದ ಮನಸ್ಸು ಯಾಕೆ ಮತ್ತೆ ಪಾಸಿಟಿವಿಟಿ ಕೂಡ ಆ ನೆಗೆಟಿವಿಟಿ ಹಿಂದೆ ಇರ್ಬೋದಲ್ಲ ಅಂತ ಯಾಕೆ ನಂಬಲ್ಲ? ಅಂದರೆ ಫೀಡ್ಬ್ಯಾಕು, ಹಾವು ತನ್ನ ಬಾಲವನ್ನು ತಾನೇ ಕಚ್ಚಿಕೊಂಡ ಪರಿ, ಆಯಿತಾ? ಈ ತಿಮಿಂಗಲ ಹಾರಿ ತನ್ನ ಬಾಲವನ್ನೇ ಹಚ್ಚಿಕೊಂಡು ತಿಂದಂಥ ಒಂದು ಪರಿ ಇದು ಒಂಥರ. ಸೊ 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 ಈ ಥರ ಈ ಒಂದು ಫೀಡ್ಬ್ಯಾಕ್ ಟೆಕ್ನಿಕ್ನ ಯೂಸ್ ಮಾಡೋದ್ರ ಮೂಲಕ ಅವೇರ್ನೆಸ್ ಬರ್ಸ್ತಾ ಹೋಗಬೇಕು. ಈ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಅಂತಂದರೆ ಅಲ್ಟಿಮೇಟ್ಲಿ ಇಲ್ಲಿ ಏನಾಗಬೇಕು, ಅವೇರ್ನೆಸ್ ಆಗಬೇಕು. ಸೆಲ್ಫ್ ಕಾನ್ಷಿಯಸ್ ಇದ್ದಾಗ ಅವೇರ್ನೆಸ್ ಆಗ್ತಾ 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 ಪ್ರತಿ ಕ್ಷಣ ನಾನು ಮಾಡ್ತಕ್ಕಂಥ ನೆಗೆಟಿವಿಟಿ ಯಾಕೆ ಬರ್ತಿದೆ ಅಂತಂದರೆ ಅದು ಆಗುತ್ತೆ ಅಂತಲ್ಲ, ಅಥವಾ ಮುಂದೆ ಯಾವುದೋ ಭಯ ಇದೆ ಅಂತಲ್ಲ, ಆ ಪಾಸಿಬಿಲಿಟಿಗಳಲ್ಲಿ ನೆಗೆಟಿವಿಟಿ ಕೂಡ ಒಂದು, ನಾನು ಬರೀ ಅದಕ್ಕೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೀನಿ. ಬಟ್ ಆ ಆ ಪಾಸಿಬಿಲಿಟಿ ಇದೆ ಅನ್ನುವ ಮನಸ್ಸಿನಲ್ಲೇ ಆ ಇನ್ಫೈನೈಟ್ ಲೇಯರ್ಸ್ ಇದ್ದಾವೆ. ಇದೇ ಇದೇ ನಿನ್ನ ಮನಸ್ಸೇ ಹೇಳ್ತಿರೋದು, ಆ ನೆಗೆಟಿವಿಟಿ ಅನ್ನೋ ಪಾಸಿಬಿಲಿಟಿಯನ್ನು ಹೇಳ್ತಿದೆಯಲ್ಲ ನಿನ್ನ ಮನಸ್ಸು. ಅಂದರೆ ಪಾಸಿಬಿಲಿಟಿಗಳು ಇದೆ ಅಂತಂದಮೇಲೆ ಪಾಸಿಟಿವಿಟಿ ಕೂಡ ಅನ್ನೋ ಪಾಸಿಟಿವಿಟಿ ಕೂಡ ಪಾಸಿಟಿವಿಟಿ ಅನ್ನೋ ಪಾಸಿಬಿಲಿಟಿ ಇದೆ ಅಂತ ಕೂಡ ಅದೇ ಮನಸ್ಸು ಹೇಳುತ್ತೆ. ಅದನ್ನು ನೆಕ್ಸ್ಟ್ ಕ್ಷಣಕ್ಕೆ ನಾವು ಬರ್ಸ್ಕೊಂಡು ಹೋದಂಗೆಲ್ಲ ಒಂದು ದಿನ ನೀವು ಲೋವರ್ ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ಗಳನ್ನು ಅಂತ ವರ್ಡ್ಸ್ಗಳನ್ನು ಕಡೆಗಾಣಿಸ್ತಾ ಬರ್ತೀವಿ. ಆ ಥರ ಮಾಡ್ತಾ ಮಾಡ್ತಾ ಬಂದಾಗ ಪ್ರತಿ ಘಟನೆಯಲ್ಲೂ ನಾನು ಹೇಳಿದ್ನಲ್ಲ, ಆ ವ್ಯಕ್ತಿ ಆ ವ್ಯಕ್ತಿ ಬರೀ ಟ್ರಾನ್ಸ್ಫರ್ ಮಾಡಿದ್ದು ಸರ್ಫಿಂಗಲ್ಲಿ ಮಾಡಿದ್ದು ಸ್ನೋ ಬೋರ್ಡ್ ಮೇಲೆ ಸ್ನೋ ಅಲ್ಲಲ್ಲ, ಅವರು ಮಾಡಿದ್ದು reality shifting ಅಂತ. ಇದೇ ಥರ ನಮ್ಮ ಕನಸುಗಳು ಇನ್ನೇನು ಆಗ್ತವೆ ಅನ್ನೋ ಒಂದು ಕ್ಷಣದಲ್ಲಿ ನಮಗೆ ಎಫರ್ಟ್ ಕಡಿಮೆ ಕಡಿಮೆ ಆಗ್ತಾ ಬರುತ್ತೆ. ಯಾವತ್ತು ನಾವು ಆ ವಿಡಿಯೋದಲ್ಲಿ ಏನೇನು ಟೆಕ್ನಿಕ್ ಹೇಳಿದ್ದಾರೆ, ಈ ವಿಡಿಯೋದಲ್ಲಿ ಏನು ಟೆಕ್ನಿಕ್ ಹೇಳಿದ್ದಾರೆ ಇಂಥದ್ದೆಲ್ಲ ಬಿಟ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಏನು ಏನು ಟ್ರೂಲಿ ಟ್ರೂಲಿ ನೀನು ಅಥೆಂಟಿಕ್ ಸೆಲ್ಫ್ ಆಗಿ ನೀನು ಬದುಕಕ್ಕೆ ಟ್ರೈ ಮಾಡ್ತೀಯಾ, ನೀನು ಟ್ರೂಲಿ ಅಥೆಂಟಿಕ್ ಸೆಲ್ಫ್ ಆಗಿ ಬದುಕಕ್ಕೆ ಟ್ರೈ ಮಾಡಿದಾಗ ಇಡೀ ಯೂನಿವರ್ಸ್ ನಿನ್ನ ಹಿಂದೆ ಇರುತ್ತೆ. ಯಾವತ್ತಿಗೂ ಲೀಸ್ಟ್ ಎಫರ್ಟನ್ನು ನೀವು ಹಾಕ್ತಾ ಹೋಗ್ತೀರಿ. ಲೀಸ್ಟ್ ಎಫರ್ಟನ್ನು ಹಾಕ್ತಾ ಹೋದಾಗ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ. ರೆಸಿಸ್ಟೆನ್ಸ್ ಕಡಿಮೆ ಆದಾಗ ಈಸಿಯಾಗಿ ಫ್ಲೋ ಸ್ಟೇಟಿಗೆ ಹೋಗ್ತೀವಿ. ಈಸಿಯಾಗಿ ಫ್ಲೋ ಸ್ಟೇಟಿಗೆ ಹೋದಾಗ ಜೆಲ್ಲಿ ಫಿಶ್ ಸಮುದ್ರದ ಆಳದಿಂದ ಮೇಲೆ ಬಂದಂಥ ಒಂದು ಭಾವ ಬರುತ್ತೆ, ಯಾವುದೋ ಒಂದು ಲೋಕದಲ್ಲಿರ್ತಕ್ಕಂಥ ಕಲರ್ಸ್ಗಳು ಕಾಣ್ತಾ ಹೋಗುತ್ತೆ, ಕೇಳದೇ ಇರ್ತಕ್ಕಂಥ ಬ್ಯೂಟಿಫುಲ್ ಮ್ಯೂಸಿಕ್ಗಳು ಕೇಳ್ತಾ ಹೋಗುತ್ತೆ. ಇದಾದಾಗ ಮನಸ್ಸಿನಲ್ಲಿ ಮೆಂಟಲ್ ಆಲ್ಕೆಮಿ ಆಗ್ತಾ ಹೋಗಿರುತ್ತೆ. ನೀವು ಈ ಒಂದು ಆಲ್ಟರ್ಡ್ ಪರ್ಸೆಪ್ಷನ್ ಆಫ್ ರಿಯಾಲಿಟಿಯನ್ನು ಯಾವ ಇಮ್ಯಾಜಿನೇಷನ್ ಅಂತ ನಂಬಿದ್ರೋ ಅದನ್ನು ಅದನ್ನು ಇಮ್ಯಾಜಿನೇಷನ್ ಅಂತ ಕೂಡ ನಂಬಕ್ಕೆ ಬೇಕಾಗಿಲ್ಲ. ಯಾಕಂದರೆ ಒಂದು ನಿಜ ಅಂತಂದರೆ ಅದನ್ನು ನಂಬೋದು ಬೇಕಾಗಿಲ್ಲ. ಓನ್ಲಿ ಸುಳ್ಳನ್ನು ಮಾತ್ರ ನಂಬ್ತೀವಿ, ನಿಜವನ್ನು ಯಾವತ್ತೂ ನಂಬಲ್ಲ. ಯಾಕೆ ಅಂದರೆ ನಿಜ ಯಾವತ್ತು ಬೀಯಿಂಗಲ್ಲಿ ಅಂದರೆ ಎಕ್ಸಿಸ್ಟೆನ್ಸಲ್ಲಿ ಇರುತ್ತೆ. ಅದು ಹೇಗೆ ಪದಗಳು ಕಡಿಮೆ ಆಗ್ತಾ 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 ಆ ಬ್ಯೂಟಿಯನ್ನು ನಮಗೆ ಆ ಒಂದು ಹೋಲ್ಡ್ ಮಾಡೋಕ್ಕಾಗಲ್ವಲ್ಲ ಈ ಒಂದು ಸ್ಮಾಲ್ ಸ್ಪೆಕ್ ಇರ್ತಕ್ಕಂಥ ಬ್ರೈನಲ್ಲಿ ನಾವು ಅದನ್ನು ಬೀಯಿಂಗ್ ಆಗ್ಬಿಡ್ತೀವಿ ಆ ಕ್ಷಣಕ್ಕೆ. ಇದೇ ತತ್ವಮಸಿ, ಇದೇ ಇದೇ ನೀನು ನಾನಾಗುವ ಪರಿ, ಇದೇ ನೀನು ಬ್ರಹ್ಮಾಂಡವಾಗುವ ಪರಿ. ನಿಮಗೆ ಇದೇ ಥರದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು, ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.